ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ಇವತ್ತು ಸೀರೆ ಇಟ್ಕೊಂಡು ನಿಂತಿದ್ದೀನಿ ನಾನು. ಹೋಗ್ತಾ ಇದ್ದೀವಿ ಒಂದು ಕಡೆ ಫಂಕ್ಷನ್ ಕೂಡ ಉಂಟು, ಹಾಗೂ ಅಲ್ಲಿಂದ ನಾವು ಸೀದಾ ಬ್ಯಾಂಗ್ಳೂರು ಹೋಗ್ತೀವಿ. ಹಾಗೆ ಎರಡು ಕೂಡ ಮುಗಿಸ್ಲಿಕ್ಕೆ ಉಂಟು. ಮಧ್ಯಾಹ್ನ ಒಂದು ಫಂಕ್ಷನ್ ಹಾಗೂ ಬ್ಯಾಂಗ್ಳೂರು. ಈ ಸೀರೆ ನಾನು ಇವತ್ತಿನ ಫಂಕ್ಷನ್ಗೆ ಉಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಎರಡು ಕಲರಲ್ಲಿ ಉಂಟು, ಬಾರ್ಡ್ರ್ ಬೇರೆ ಕಲರ್ ಹಾಗೂ ಇದು ರಾಯಲ್ ಹಾಗೂ ಆನಂದ ಕಲರ್ ಅಂತ ಹೇಳ್ತಾರೆ, ಲೈಟ್ ಬ್ಲೂ ಕಲರ್ ಇನ್ನೊಂದು, ಇದು ರಾಯಲ್ ಕಲರ್, ರಾಯಲ್ ಬ್ಲೂ. ಹಾಗೂ ಅದಕ್ಕೆ ಇದು ಬ್ಲೌಸ್ ತುಂಬ ಚೆನ್ನಾಗಿ ಹೊಲಿದಿದ್ದಾರೆ. ನೈಸ್ ಬುಟಿಕಲ್ಲಿ ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದು, ತುಂಬ ಚೆನ್ನಾಗಿ ಅವರು ಮಾಡಿಕೊಟ್ಟಿದ್ದಾರೆ, ಸ್ವಲ್ಪ ಡಿಫ್ರೆಂಟಾಗಿ. ಹಾಗೂ ಹಿಂದ್ಗಡೆ ಈ ಡಿಸೈನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೋಡೋಣ, ಹಾಕಿದ ಮೇಲೆ ಗೊತ್ತಾಗುತ್ತೆ ನಿಮಗೆ. ಇದು ಕೂಡ ನಾನು ಅವರದ್ದೇ ತಗೊಂಡಿದ್ದು ಸೀರೆ. ಅವರದ್ದು ಪೇಜ್ ಉಂಟು ನೋಡಿ, ಯಾವುದು ಗೊತ್ತುಂಟ, ಅರಶಿನ ಅಂತ ಅವರದ್ದೊಂದು ಪೇಜ್ ಉಂಟು. ಅದು ಸೀರೆ ಎಲ್ಲ ಅದರಲ್ಲಿ ಇರುತ್ತೆ. ಹೆಚ್ಚಾಗಿ ನಾನು ಇನ್ಸ್ಟಾದಲ್ಲಿ ನೋಡಿರ್ಬೋದು, ಸೀರೆ ಉಡ್ತೀನಿ ನೋಡಿ, ಅವರ ಪೇಜಿಂದಾನೇ ತಗೊಳ್ಳೋದು ನಾನು. ಹಾಗೆ ಇದು ಕೂಡ ನನಗೆ ಇಷ್ಟ ಆಯಿತು, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈ ರೀತಿ ಬಾರ್ಡ್ರ್ ಇದ್ದು, ಇಷ್ಟು ದಪ್ಪ ಬಾರ್ಡ್ರ್ ಇದ್ದೆಲ್ಲ ನಾನು ಉಡಲಿಲ್ಲ ಯಾವಾಗಲೂ. ಹಾಗೂ ತುಂಬ ಸಾಫ್ಟ್ ನನಗೆ ಯಾವಾಗಲೂ ಇಷ್ಟ, ನಿಮಗೆ ಗೊತ್ತಿರುವ ಹಾಗೆ. ಹಾಗೆ ಇದನ್ನು ನಾನು ಚೂಸ್ ಮಾಡಿದ್ದು. ಇದು ಚೆನ್ನಾಗಿದೆ ಕಲರ್. ನಾನು ಬಂದ ತಕ್ಷಣ ಚೂಸ್ ಮಾಡೋದು, ಅದರಲ್ಲಿ ಯಾವುದಾದ್ರೂ ಒಳ್ಳೆ ಕಲರ್ ಇದ್ದರೆ ಮತ್ತೆ ಅದು ಮಿಸ್ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಆ ಪೇಜಲ್ಲಿ ನೀವು ನೋಡ್ಬೋದು, ಅರಶಿನ ಅಂತ ಪೇಜ್ ಉಂಟು. ಹಾಗೂ ಯಾವಾಗಲೂ ಕೇಳ್ತೀರಲ್ಲ ಬ್ಲೌಸ್ ಎಲ್ಲಿಂದ ಸ್ಟಿಚ್ ಮಾಡಿಸೋದು ಅಂತೇಳಿ, ನಾನು ಮಾಡಿಸೋದು ಹೆಚ್ಚಾಗಿ ನೈಸ್ ಬುಟಿಕಲ್ಲೇ ಬ್ಲೌಸ್ ಸ್ಟಿಚ್ ಮಾಡಿಸೋದು. ಅದು ನನಗೆ ಅವರು ಸ್ಟಿಚ್ ಮಾಡಿಸಿ ಮಾಡಿಸಿ ಅದು ಎಂತಾಗಿದೆ ಅಂದರೆ, ಅದು ಅವ್ರು ಸ್ಟಿಚ್ ಮಾಡದಿದ್ರೆ ನನಗೆ ಅದು ಸರಿನೇ ಆಗೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿಯಾಗಿದೆ. ಅಂದರೆ ಅದು ಕಂಫರ್ಟೇಬಲ್ ಆಗಿ ಹೋಗಿದೆ ಅವರ ಬ್ಲೌಸ್ ನನಗೆ. ಹಾಗೆ ನಾನು ಅಲ್ಲಿಗೆ ಕೊಡೋದು ಹೆಚ್ಚಾಗಿ. ಓಕೆ, ಇವಾಗ ಉಟ್ಟು ಬರೋಣ, ನೋಡೋಣ ಯಾವ ರೀತಿ ಇದೆ.
3, 2, 1, ಸ್ಟಾರ್ಟ್.
ಮುಂಗಾರು ಮಳೆಯೇ
ಕೈಯಲ್ಲಿ ನಾಯೇ
ಎರಡು ನಾಯಿಕೊಂಡು ಮಳೆಯಲ್ಲಿ ಹೋಗೋಣ.
ನಾವಿವಾಗ ವಾಕಿಂಗಿಗೆ ಬಂದಿದ್ದೀವಿ. ನಾವಿವತ್ತು 7 ಗಂಟೆಗೆ ಎದ್ದಿದ್ದು.
ಹಾ, ನಾನು ಎದ್ದೇಳ್ತೇನೆ, ನೀನು ಆಗ.
ಓಕೆ. ಬಾರ ಟಾಮಿ. 7 ಗಂಟೆಗೆ ಎದ್ದೇಳಿ ಈಗ 8 ಗಂಟೆ ಆಯಿತು. ಹಾಗೆ ನಾಯಿಗೆ ವಾಕಿಂಗ್ ತಗೊಂಡೋಗಿ ಈಗ ಮನೆಗೆ ಹೋಗುದು.
ನಾವೀಗ ಫಂಕ್ಷನಿಗೆ ಹೊರಡುವುದು. ಹಾಗೆ ಇದು ಎಲ್ಲಿ ಗೊತ್ತ ಫಂಕ್ಷನು ಸಿರ್ತಡಿಯಲ್ಲಿ. ಇದು ಶಾರಿ ನನಗೆ ಪ್ರಿಯ ತೆಗೆದುಕೊಟ್ಟದ್ದು ಬೆಂಗಳೂರಲ್ಲಿ. ಅವಳಿಗೆ ಚಾಯ್ಸ್ ಮಾಡಿ.
ಹೌದಾ?
ಹಾಂ, ಅವಳಿಗೆ ಬೇರೆ ಕಲರ್ ನೋಡಿ, ಅದು ಉಂಟು. ಅದು ನನಗೆ ಆಟ, ಅದು ನನಗೆ ಖುಷಿಯಾಗಿ ಜಾಸ್ತಿಯಾಗಿ ನಾನು ಅದನ್ನೇ ಉಡ್ತಿದ್ದೆ. ಅದನ್ನು ಉಟ್ಟು ಉಟ್ಟು ಅದು ಅಲ್ಲಿ ಅದರಲ್ಲಿ ಕಲರ್ ಒಳಗೆ ಅದು ಮೇಲಿದ್ದು ಬ್ಲೌಸು.
ಯಾವುದು ಇದಾ? ಹಾ.
ಹಾಂ, ಅದು ಅದನ್ನು ಉಟ್ಟು ಉಟ್ಟು ಎಂತ ಮಾಡಿದೆ ನಾನು, ಒಂದ್ಸಲ ಸರ್ಪಲ್ಲಿ ಹಾಕಿ ನೆನೆಯಲಿಕ್ಕೆ ಇಟ್ಟೆ, ಅದರದ್ದು ಕಲರ್ ಎಲ್ಲ ಸ್ಪ್ರೆಡ್ ಆಯಿತು. ಈಗ ಅವಳಿಗೆ ಇಲ್ಲ ಶಾರಿ, ನನಗೆ ಉಂಟು.
ಹಾಗೆ ಇದರದ್ದು ಬ್ಲೌಸು ಇವರು ನೈಸ್ ಬುಟಿಕ್ ಹೊಲಿದದ್ದು.
ಹ್ಮ್.
ಚೆನ್ನಾಗಿ ಅವರು ಹೇಗೆ ಹೇಳಿದಾಗ ಹಾಗೇನೆ ಫಿಟ್ಟಿಂಗ್, ಡಿಸೈನ್ ಎಲ್ಲ ನೋಡಿ,
ಹ್ಮ್.
ಎಲ್ಲ ಹಾಗೆ ಚೆನ್ನಾಗಿ ಹೊಲಿದು ಕೊಡ್ತಾರೆ. ಹಾಗೆ ಅವರು ಹೊಲಿದ ಬ್ಲೌಸ್ ಹಾಕಿದ ನಂತರ ನನಗೆ ಬೇರೆ ಬ್ಲೌಸ್ ಹಾಕ್ಲಿಕ್ಕೆ ಇಷ್ಟನೇ ಆಗಲ್ಲ. ಮುಂಚಿದ್ದೀಗ ತುಂಬ ಶಾರಿ ಉಂಟು, ಬ್ಲೌಸುಗಳೆಲ್ಲ ಉಂಟು ನೋಡಿ, ಅಷ್ಟು ಒಂದು ಫುಲ್ ಅದು ಬ್ಯಾಗ್ ಬ್ಲೌಸೇ, ಬೇರೆ ಏನಿಲ್ಲ.
ಇದೆಲ್ಲ
ಆದರೆ ನನಗೆ ಮುಂಚಿದ್ದು ಬ್ಲೌಸ್ ಒಂದು ಸಹ ಇಷ್ಟ ಇಲ್ಲ, ಶಾರಿ ಸಹ ಹಾಗೇನೆ ಬಿಟ್ಟಿದ್ದೇನೆ, ಬ್ಲೌಸ್ ಸಹ. ಫಸ್ಟಿಗೆಲ್ಲ ನನಗೆ ಇಂಥದ್ದೆಲ್ಲ ಬ್ಲೌಸ್ ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ, ಈಗ ಇಂಥದ್ದೇ ಬೇಕಂತ.
ಇದಿಲ್ಲಪ್ಪ.
ಇನ್ನು ಟೈಮ್ ಉಂಟಲ್ಲ, ನಮ್ಮದು ಬೇಗ ಆಗುತ್ತೆ. ಅವರ ಹಾಗೇನಾ ಒಂದೆರಡು ಗಂಟೆ ಅಲ್ಲಿ ಹೊರಳಾಡ್ಕೊಂಡು ಹೊರಳಾಡ್ಕೊಂಡು ಆದರೂ ಕೂಡ ರೆಡಿ ಆಗಲ್ಲ ಅವರು. ನಮಗೆ 5 ನಿಮಿಷ ಕೂಡ ಬೇಡ ನಮಗೆ,
ಶರ್ಟ್ ಹಾಕೋದು, ಪ್ಯಾಂಟ್ ಹಾಕೋದು, ಹೋಗುದು.
ಹೋಗುದು ಅಷ್ಟೇ, ಫಿನಿಶ್.
ಕೇಳ್ತಾ ಉಂಟು ನಮಗೆ, ನಿಮ್ಮದು ಪ್ರತಿಯೊಂದು ರೆಡಿ ಮಾಡಬೇಕು ನಾವು.
ಹೌದಾ? ಶೇ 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 ಯಪ್ಪ ಓ ದೇವರೇ,
ಪ್ಯಾಂಟ್, ಶರ್ಟ್, ಬೆಲ್ಟ್, ಅದರ ಮೇಲೆ ನಿಮ್ದು ಶೂ ಎಲ್ಲ ರೆಡಿ ಮಾಡಿ ಕೊಟ್ಟು ಆಮೇಲೆ ಹೇಳುದು ನೋಡಿ ಅವ್ರಿಗೆ ಎಷ್ಟು, ನನಗೆ 5 ನಿಮಿಷ ಹೊರಡ್ಲಿಕ್ಕೆ, ಅವ್ರಿಗೇನು ಇಷ್ಟು ಹೊತ್ತು ಅಂತ ಹೇಳಿ.
ಶೇ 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 ಶೇ. ಆಯ್ತಾ ನಿಂದು?
ಹಾ
ಆಯ್ತಾ
Cool cool cool
ಹಾ ಕರ್ತೀನಿ ರಾಯ್, ಚೆನ್ನಾಗಿ ಸಿಂಪಲ್ ಸಿಂಪಲ್ ಹಾಕಿದ್ದೀನಿ.
ಸೂಪರ್. ಹ್ಮ್.
ಇದು ಒಂದು ಈ ರೀತಿ ನಾನು ಯಾವತ್ತೂ ಹಾಕಲಿಲ್ಲ, ಚಿಕ್ಕದು ಒಂದು ಫಸ್ಟ್ ಟೈಮ್ ಹಾಕಿದೆ. ಹಾಗೂ ನನ್ನ ಕಿವಿದು ನಿಮಗೆ ಗೊತ್ತಿಲ್ಲ, ಯಾವಾಗಲೂ ದೊಡ್ಡ ದೊಡ್ಡ ಹಾಕೋದು, ಈ ಸಲ ಸಣ್ಣ ಚಿಕ್ಕದು ಸಾಕು ಅಂತೇಳಿ. ಯಾಕೆಂದರೆ ಆಲ್ರೆಡಿ ಇದರದ್ದೇ ಬ್ಲೌಸ್ ಇದ್ದೇ ಡಿಸೈನ್ ತುಂಬ ಚೆನ್ನಾಗಿದೆ. ಹಾಗಾಗಿ ಎಲ್ಲರ ಕಣ್ಣು ಬ್ಲೌಸ್ ಡಿಸೈನ್ ಮೇಲೆ ಹೋಗಲಿ ಅಂತ ಹೇಳಿ, ನನ್ನ ಮೇಲೆ ಅಲ್ಲ.
ಪ್ರಿಯಾ?
ಯಾ ನೋಡಿ ನೋಡಿ ಬಂದರು.
ಬೆಲ್ಟಿಗೆ ಬೆಲ್ಟ್
ಬೆಲ್ಟಲ್ಲಿಂಟು, ಬೆಲ್ಟಲ್ಲಿಂಟು
ಕ್ಯಾ ಸಾಂಗ್ ಎಲ್ಲುಂಟು?
ಅಲ್ಲಿ ಒಳಗಿರ್ಬೇಕು, ತೆಗೆದಿಟ್ಟಿರಲ್ಲ ಅಲ್ಲಿ, ಅಲ್ಲಿ ಇದರ ಮೇಲೆ ಉಂಟು ನೋಡಿ, ಹಿಂದ್ಗಡೆ ನೋಡಿ ಡಿಸೈನ್, ಇವಾಗ ನಿಮಗೆ ಗೊತ್ತಾಗುತ್ತೆ ಹೇಗಿದೆ.
ಒಳ್ಳೆ ಉಂಟು.
ಅಮ್ಮನಿಗೆ ಭಾರಿ ಇಷ್ಟ ಆಯಿತು. ಆಗಂದ್ರೆ ಹೇಳ್ತಾ ಇದ್ದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ ಹೇಳಿ. ಸೀರೆ ಕೂಡ ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ, ಮೈಗೆ ಅಂಟುಕೊಳ್ಳುತ್ತೆ, ತುಂಬ ಚೆನ್ನಾಗಿದೆ ಸೀರೆ. ಹಾಗೆ ನನ್ನ ಚಾಯ್ಸ್ ಅಲ್ವ, ನನ್ನ ಚಾಯ್ಸ್ ಚೆನ್ನಾಗಿರುತ್ತೆ ಯಾವಾಗ.
ಹ್ಮ್. ನಿಮ್ಮ ಥರ
ಎಸ್. ಅಮ್ಮ ನೋಡಿ, ಅಮ್ಮ ಕೂಡ ಹೊರಟಿದ್ದಾರೆ, ಅಮ್ಮ ಕೂಡ ಹೊರಟಿದ್ದಾರೆ, ಚೆನ್ನಾಗಿ ಕಾಣ್ತಾರೆ.
ಅಲ್ಲ?
ಹಾಂ, ಸೂಪರ್ ಕಾಣ್ತಾರಲ್ಲ, ಅದೆಲ್ಲ ಮ್ಯಾಚಿಂಗ್ ಚೆನ್ನಾಗಿ ಕಾಣ್ತಾ ಉಂಟು ಅವರಿಗೆ.
ಹ್ಮ್.
ಹ್ಞೂ, ಚೆನ್ನಾಗಿ ಕಾಣ್ತೀರಮ್ಮ. ಇದು ಸೀರೆ ಕೊಟ್ಟಿದ್ಯಾ ನಾನಲ್ಲ, ಎಲ್ಲ ನನಗೆ ಕ್ರೆಡಿಟ್. ಎಲ್ಲಾದರೂ ನೋಡಿದ್ದೀರಾ, ಎಲ್ಲ ರೆಡಿ ಆದಮೇಲೆ ಗಡ್ಡ ಮೀಸೆ ಎಲ್ಲ ತೆಗೆಯೋದು? ನಮ್ಮನೇಲಿ ಅದೆಲ್ಲ ನಡೀತಾ ಇರುತ್ತೆ ನೋಡಿ.
ಏಯ್,
ಎಲ್ಲ ರೆಡಿಯಾಗಿ ಗಡ್ಡ ಮೀಸೆ ತೆಗಿತಿದ್ದಾರೆ. ಎಷ್ಟು ಬ್ಯುಸಿ ಅಂದರೆ ನನ್ನ ಯಜಮಾನರು ಹೇಳಕ್ಕಾಗಲ್ಲ, ಅಷ್ಟು ಬ್ಯುಸಿ. ಅಮ್ಮ ನಾನು ಹೊರಟು ಆವಾಗದಿಂದ ರೆಡಿ ಆಗಿದ್ದೀವಿ, ಫುಲ್ ರೆಡಿ. ಈಗ ಯಾರು ಬರಲಿಲ್ಲ ನೋಡಿ.
ನಾನು ಏನ್ ಮಾಡ್ತಿದ್ದೆ ಪ್ರಿಯಾ?
ನೀವೇನು ಮಾಡಿ ಅದು ನನಗೆ ಗೊತ್ತಿಲ್ಲ. ನೀವೆಂತ ಹೇಳಿದ್ದೆಂತ ಅವಾಗ?
ನಾನು ಆನ್ ಟೈಮ್ ಇಡ್ತೀನಿ, ಹೆದರಬೇಡ. 10:30ಗೆಲ್ಲ ಹೋಗುದು ನಾವು. ಟೈಮ್ ಎಷ್ಟಾಯ್ತು?
ಅದಿಲ್ಲ, ಅದೆಲ್ಲ ಇಲ್ಲ.
ಅವ ಅವ ಅವ.
ನಾವು ಹೊರಡಿ ಆದ್ಮೇಲೆ ನೀವು ಹೊರಡಲೇಬೇಕು. ಇನ್ನು ನಾವು ರೆಡಿ ಆದ್ವಿ ಹೋಗುದು. ಎಲ್ಲ ತಗೊಂಡಿರಲ್ಲ ನಿಂದು ರಾಯಿ?
Perfect, full
ಏನು ಬಾಕಿ?
ಆಯ್ತಾ, ಹೋಗುವ ಪ್ರಿಯ.
ready.
ಹಾಂ, ರೆಡಿ ರೆಡಿ, ಹೋಗೋಣ.
ಹೋಗುವ.
ಪರ್ಸ್
ಯಾ.
ವಾಚು ಎಲ್ಲ ಎಲ್ಲಿ
ಅದು ಉಂಟು ಉಂಟು.
ನೋಡಿ, ಹೋಗು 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 ಅಂತ ಹೇಳಿ.
ಏ,
ವಾಚ್ ಹಾಕಿದ್ರೆ ಆಯ್ತಾ?
ಮತ್ತೆಂತ
ಉಳ್ದದ್ದು
ಪಂಜು ಬಾಕ್ಸ್ ಕಂಡು
ಇನ್ನೇನು ಬೇಕು? ಆಯ್ತಲ್ಲ, ಪರ್ಸೆಲ್ಲಿ ಉಂಟು.
ನೋಡಿ, ಇವರಿಗೆಲ್ಲ ಉಂಟಲ್ಲ, ನಾವು ರೆಡಿ ಮಾಡಿ ಇಡಬೇಕು. ಮತ್ತೆ ನಮಗೆ ಹೇಳ್ತಾರೆ ಇವತ್ತು ಫುಲ್ ಟಾರ್ಗೆಟ್ ನನ್ನ ಹಸ್ಬೆಂಡಿಗೆ ಫುಲ್ ಟಾರ್ಗೆಟ್.
ಕಳ್ಳಿ ಶೇ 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 ಶೇ. ಬೇಗ ಬೇಕಂತ ತೆಗೆದಿಟ್ಟು, ಬೇಗ ಬೇಕಂತ ತೆಗೆದಿಟ್ಟು ಇದು ಮಾಡ್ತೀನಿ, ನಾಟಕ ಮಾಡ್ತಾನೆ.
ಇವತ್ತು ಹೆಂಗಸರಿಗೆ ಖುಷಿ ಆಗುತ್ತೆ ಇವತ್ತು. ನೋಡಿ ಅಂತೆ ತೆಗೆದಿಟ್ಟು ನಾಟಕ ಮಾಡ್ತಾರೆ. ಯಾವಾಗಲೂ ಇವರಿಗೆ ನಾನೇ ಕೊಡ್ಬೇಕೆಲ್ಲ.
ಬೇಗ ಬೇಗ.
ಮತ್ತೆ ಗಂಡಸರೆಲ್ಲರೂ ಹೆಂಗಸರ ಮೇಲೆ ದೂರ ಹಾಕುದು.
ಶೇ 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 ಶೇ.
ಹೆಂಗಸರು ಹೊರಡ್ಲಿಕ್ಕೆ ಲೇಟು, ಹೊರಡ್ಲಿಕ್ಕೆ ಲೇಟ್.
ಓಹೋ, ಆಯ್ತಪ್ಪ.
ನಿಮಗೆ ಹೊರಡಿಸಿ, ಮಕ್ಕಳಿಗೆ ಹೊರಡಿಸಿ.
No, ನಾವು ಹೊರಡುದು.
ನಾವು ಹೆಂಗಸರದ್ದು ಹೇಳುದು ನಾನು,
ಹ್ಮ್
ಹಾ ಹಾ,
ಮಕ್ಕಳಿಗೆ ಹೊರಡಿಸಿ, ಆಮೇಲೆ ಮನೆದೆಲ್ಲ ನೀಟಾಗಿ ಮಾಡಿ ಇಟ್ಟು, ಆಮೇಲೆ ನಾವು ನಮ್ದು ನೋಡಿ ನಮ್ದು ಹೊರಡುವಾಗ ಲೇಟ್ ಆಗುದು.
ಹ್ಮ್. ಶೇ ದೇವರೇ.
ಬನ್ನಿ ಮೇಡಮ್,
Thank you Roy.
ಬನ್ನಿ.
ನೀನು ಒಳಗೆ ಬಾ.
ನಾನು ಬರ್ತೀನಿ, ನೀವು ಬನ್ನಿ.
ಓ ನೋಡಿ, ಮಕ್ಕಳು ಛತ್ರಿ ಇಟ್ಕೊಂಡು ಬಂದಿದ್ದಾರೆ ನನಗೆ.
ಹೋಗಿ ಹೆಂಗೆ ಹೋಗು.
ಹ್ಮ್.
ನಮ್ಮ ಕಾಫಿ ಇಲ್ಲಿ ಓಡಿ ಬಂದಿದ್ದಾನೆ ನೋಡು.
ನಾ ಮೂಲೆ ಎಲ್ಲೆ ಪಜ ಹಂಗೆ.
ಆಯ್ ಕಪಾಯ್.
ಬಾಯ್ ಗೋಪು, ಬಾಯ್
ಟಾಟಾ ಟಾಟಾ ಜನತಾ, ಕಾಫಿ, ಬಾಯ್ ಬಾಬು.
ಬಾಯ್ ಗೋಪು, ಬಾಯ್ ಬಾಯ್ ಪುಟ್ಟ, ಬಾಯ್ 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 ಬಾಯ್.
ಅಯ್ಯೋ ಅಯ್ಯೋ, ಹಂಗೆ ಟಾಟಾ ಜನತಾ ವಿಗ್ಗಿ ಪಾಲ ಪಾಲ ಏತ ಮುಜ ಬಂಗಾರ.
ಬಾಯ್.
ಓಕೆ, ಇವಾಗ ಹೊರಟ್ವಿ ನಾವು ಫೈನಲಿ. ಕರೆಕ್ಟ್ ಟೈಮಿಗೆ ಹೊರಟಿದಂದ್ರೆ ಇವತ್ತು ನಾವು ಅಲ್ಲ, ಸ್ವಲ್ಪ ಒಂದು ನಿಮಿಷ ಮೊದಲೇ ಹೊರಟ್ವಿ.
ಹಾಂ, 4 ಮಿನಿಟ್ಸ್ ಮೊದಲು.
ಮೊದಲೇ ಹೊರಟ್ವಿ. ಓಕೆ, ಜೋರು ಮಳೆ ಉಂಟು ಮಾತ್ರ, ಅದೊಂದೇ ಕಿರಿಕಿರಿ. ಹಾಗೆ ಇಲ್ಲಿಂದ ಈಗ ಬ್ಯಾಂಗ್ಳೂರ್ ಹೋಗ್ಲಿಕ್ಕೆ ಉಂಟು. ಮೊದಲು ಫಂಕ್ಷನ್ ಅಟೆಂಡ್ ಮಾಡುದು, ಆಮೇಲೆ ಅಲ್ಲಿಂದ ಸೀದಾ ಬ್ಯಾಂಗ್ಳೂರ್ ಹೋಗುದು.
ಚಿಡ್ತಾಡಿ ಫಂಕ್ಷನ್.
ಅಮ್ಮನಿಗೆ ಅಲ್ಲಿ ಎಮ್ಮೆ ಆಂಟಿ ಎಲ್ಲ ಇದ್ದಾರೆ, ಅವರ ಹತ್ರ ಬಿಟ್ಟು ಅವರ ಹತ್ರ ಕೊಟ್ಟು ಹೋಗುದು ಅಮ್ಮನಿಗೆ. ಅವರು ತಂಗಿ ತಂಗಿ ಅಕ್ಕ ತಂಗಿ ಇಬ್ರು ಪಟ್ಟಂಗ ಹೊಡೆದು ಸರಿಯಾಗುತ್ತೆ ಅವರಿಗೆ ಅಲ್ಲಮ್ಮ? ಬರ್ತೀರಮ್ಮ ಬ್ಯಾಂಗ್ಳೂರು?
ಬೇಡಪ್ಪ.
ಓಕೆ, ಒಬ್ಬ ನಮ್ಮ ಡ್ರೈವರ್.
ಇವರಲ್ಲಿ ನಿಂತಿದ್ದಾರೆ, ನಾವು ಇಲ್ಲಿ ಫೋಟೋ ತೆಗಿಲಿಕ್ಕೆ ಅಲ್ಲ.
ಓಕೆ, ಜೋರು ಮಳೆ ಬರ್ತಾ ಇತ್ತು. ದೇವರ ಆಶೀರ್ವಾದ ಅಂತ ಹೇಳ್ತಾರೆ ಯಾವುದಾದ್ರು ಫಂಕ್ಷನ್ಗೆ ಜೋರು ಮಳೆ ಬಂದರೆ. ಇವಾಗ ಫಂಕ್ಷನ್ಗೆ ರೀಚ್ ಆಗಿದ್ದೀವಿ ನಾವು. ಸ್ವಲ್ಪ ಹೊತ್ತಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಮಗುಗೆ ಆಶೀರ್ವಾದ ಕೊಡಿ, ಬನ್ನಿ.
जळारी गो बाये भोंवताय कित्याक बाळ म्हजो न्हिदला सकला बामयेंत. जळारी गो बाये भोंवताय कित्याक बाळ म्हजो न्हिदला सकला बामयेंत. दुश्टाचे सैन आलो लो रे बाळ न्हिदला तुका कोणे जागयले. सुलभ जयो झोपी काडुया बाळाक न्हिदोया. जळारी गो बाये भोंवताय कित्याक आमोण आळगा मामा बाळ भुकेला न्हिद.
ಊಟ ಎಲ್ಲ ಆಯಿತು. ಇವಾಗ ಇಲ್ಲಿಂದ ನಾವು ಹೊರಡುದು ಸೀದಾ. ನಾವು ಬ್ಯಾಂಗ್ಳೂರು, ಇವರು ಮಂಗಳೂರು. ಹಾಗೆ ಸಪ್ರೇಟ್ ಸ್ಪ್ಲಿಟ್ ಆಗುದು. ಅಮ್ಮ ಇವ್ರ ಜೊತೆ, ಅಮ್ಮನಿಗೆ ನಿಮಗೆ ಒಪ್ಪಿಸಿ ಕೊಟ್ಟು ಹೋಗ್ತಾ ಇದ್ದೀನಿ. ಕ್ಲಾರೋ ಕ್ಲಾರೋ ಚೆನ್ನಾಗಿ ನೋಡ್ಕೊ ಅಮ್ಮನಿಗೆ, ಸೇಫ್ ಆಗಿ ಸೇರ್ಸು. ಆಯ್ತಲ್ಲ?
ಆಯ್ತು ಬುದ್ಧಿ.
ಓಕೆ, ಏನೇ?
ಬಾಯ್.
ಬಾಯ್. ಬ್ಯಾಂಗ್ಳೂರಿಗೆಲ್ಲ ಓಪನ್ ಕರ್ ಜೊತೆ.
ಹಂಗಲ್ಲ. ಓಕೆ, ಇವಾಗ ಇದರಿಂದ ಹೊರಟ್ವಿ. ನಾನು ಸೀರೆಯಲ್ಲೇ ಹೋಗ್ಬೇಕೀಗ ಬ್ಯಾಂಗ್ಳೂರ್ ತನಕ. ಲಾಂಗ್ ಜರ್ನಿ ಸೀರೆಯಲ್ಲಿ ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ?
ಹೌದು.
ಏನಂದ್ರೆ ಚೇಂಜ್ ಮಾಡೋಣ ಅಂತ ಹೇಳಿ ಎನಿಸಿದೆ ಅಲ್ಲಿ, ಆದರೆ ಮತ್ತೆ ಅದಕ್ಕೆ ಸ್ವಲ್ಪ ಹೊತ್ತು ಹೋಗೋದು ಬೇಡ, ಸುಮ್ಮನೆ ವೇಸ್ಟ್ ಆಗೋದು ಬೇಡ, ಆದಷ್ಟು ಬೇಗ ರೀಚ್ ಆಗಬೇಕಲ್ವಾ.
10 o'clock reach.
ಉಂಟು ಈಗ.
ಹೌದಾ? ಹಾಗೆ ಇಲ್ಲಿಂದಲೇ ಹೊರಟು. ಇಲ್ಲಿಂದ ಚಾರ್ಮಾಡಿಯಿಂದ ನಮಗೆ ಸ್ವಲ್ಪ ಹತ್ರ ಆಗ್ತಾ ಇತ್ತು. ಆದ್ರೆ ಮತ್ತೆ ಅಲ್ಲಿ ಸ್ವಲ್ಪ ಸಪೂರ ರೋಡ್ ಅಲ್ವಾ ಚಾರ್ಮಾಡಿ ಎಲ್ಲ, ಅದಕ್ಕೆ ಅಲ್ಲಿಂದ ಬೇಡ ಅಂತ ಹೇಳಿ ಸೀದಾ ನಾವು ಇಲ್ಲಿಂದ ಧರ್ಮಸ್ಥಳ ರೂಟ್ ಆಗಿ ಶಿರಾಡಿಯಾಗಿ ಹೋಗ್ತೇವೆ. ಒಂದು ರೌಂಡ್ ಆಗುತ್ತೆ.
ರೌಂಡ್ ಅಷ್ಟೇ ಇದೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಆದ್ರೆ ಪರವಾಗಿಲ್ಲ, ಅದು ರೋಡ್ ಚೆನ್ನಾಗಿದೆ ಅಲ್ವಾ ಅಲ್ಲಿದ್ದು. ಹಾಗೆ ಹಾಗೆ ಹೋಗೋಣ ಅಂತ ಹೇಳಿ. ಓಕೆ, ನಮಗಿಲ್ಲಿ ಹೋಗುವಾಗ ಬೆಳ್ತಂಗಡಿ ಗಡೈಕಲ್ಲು ಗೊತ್ತುಂಟಲ್ಲ, ಅದು ಸಿಕ್ತು ನೋಡ್ಲಿಕ್ಕೆ. ಹಾಗೆ ಸ್ವಲ್ಪ ನಿಜವಾಗ್ಲೂ ಆ ಸೈಡ್ ಹೋಗ್ಲಿಕ್ಕೆ ನಮ್ಗೆ, ಆದ್ರೆ ಸ್ವಲ್ಪ ಹೋಗೋಣ ಅಂತ ಹೇಳಿ ಮಕ್ಕಳಿಗೆ ತೋರಿಸೋಣ ಅಂತ ಹೇಳಿ. ಅವರು ನೋಡ್ಲಿಲ್ಲ. ನೋಡಿ ಕಲ್ಲು ಹೇಗಿದೆ ನೋಡಿ, ಇದು ಗಡಾಯಿ ಕಲ್ಲು. ಇಲ್ಲಿ ನಿಲ್ಲು ವಿನೋ, ಇಲ್ಲಿ ಕಾಣುತ್ತೆ ಕರೆಕ್ಟ್ ನೋಡಿ. ಇವರು ಫೋಟೋ ತೆಗಿತಾ ಇದ್ದಾರೆ ಇಲ್ಲಿ. ಅಯ್ಯೋ, ಆ ಸೈಡ್ ಹೋಗ್ಬೇಕು, ಆ ಸೈಡ್ ಹೋಗ್ಬೇಕು ನೀನು.
ಆ ಸೈಡ್ ಈ ಸೈಡ್ ಬಾ, ಈ ಸೈಡ್.
ಇಲ್ಲಿ ಹೋಗ ಇಲ್ಲಿ.
ಒಳಗೆ ಹೋಗು, ಒಳಗೆ ಒಳಗೆ ಹೋಗು.
ಹಾ, ಇಲ್ಲಿ ಒಳಗೆ ಹೋಗು. ಹಾ, ಇಲ್ಲಿ ಕರೆಕ್ಟ್ ಉಂಟು ನೋಡಿ ಅದು.
ಊರ್ತಂಗಾಡು ಮೇಲೆ
ಮೇಲೆ ಹೋಗ್ತೀಯಾ? ಒಳ್ಳೆ
ಬಳೆ
ಎಂತ ಇದು ಸ್ಥಳ ಅದೇ ಸಖಿಲಿ ದೂರ ಅಲ್ಲ ನೆರೆಯ.
ಒಂದು ಯಾವ ಬರೋ ದಿಸ್ತಲೆ ಅಥವಾ ತಿತ್ಲೆ ದಿಸ್ತಲ. ಹಾಂ ಹಾಂ
ಓಕೆ, ಇವಾಗ ಇದು ಧರ್ಮಸ್ಥಳದ ದ್ವಾರ, ಇದು ಧರ್ಮಸ್ಥಳ ನೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ.
ನಾವು ಏಕ್ ಮಿನಿಟ್ ಉಳಿತದಲ್ಲ ಮುಂದೆ.
ಇದು ಏನ್ ಗೊತ್ತುಂಟ ನನಗೆ ಇಲ್ಲಿ ಹೋಗುವಾಗ ಈಗ ದಾರಿಯಲ್ಲಿ ಒಮ್ಮೆಲೆ ಸೌಜನ್ಯ ಎಲ್ಲರಿಗೂ ಗೊತ್ತು, ಈಗ ಸೌಜನ್ಯ ಮನೆಗೆ ಹೋಗುವ ದಾರಿ ಅಂತ ಇತ್ತು ಅಲ್ಲಿ. ಆದ್ರೆ ಜಸ್ಟ್ ನಾವು ಪಾಸ್ ಆದ್ವಿ, ನನಗೆ ಗೊತ್ತೇ ಇರ್ಲಿಲ್ಲ. ಮತ್ತೆ ನಾನು ನೋಡಿದೆ ಅಲ್ಲಿ ಒಮ್ಮೆಲೆ, ಇಲ್ದಿದ್ರೆ ನಾನು ನಿಮ್ಗೂ ತೋರಿಸ್ತಾ ಇದ್ದೆ. ಮತ್ತೆ ಯೂಟರ್ನ್ ಹಾಕ್ಲಿಕ್ಕೆ ಸುಮಾರು ಲಾಂಗ್ ಬರ್ಬೇಕು. ಹಾಗೆ ಅಲ್ಲಿ ಇದಿತ್ತು. ನಾನು ಯಾವಾಗ್ಲೂ ಅದನ್ನು ಇದ್ರಲ್ಲೆಲ್ಲ ನೋಡ್ತಿದ್ದೆ, ಯೂಟ್ಯೂಬಲ್ಲೆಲ್ಲ, ಸೌಜನ್ಯ ಮನೆಗೆ ಹೋಗುವ ದಾರಿ ಅಂತ ಹೇಳಿ. ಅಲ್ಲಿ ಅವರದ್ದು ಫೋಟೋ ಹಾಕಿ ಅದು ಹಾಕಿದ್ದಾರೆ. ಆ ಹುಡುಗಿದ್ದು ಪಾಪ ಬೇಜಾರಾಯ್ತು ನೋಡುವಾಗ ಅಲ್ಲ. ಓಕೆ, ಈಗ ನಾವು ಧರ್ಮಸ್ಥಳ ದಾಟಿ ಆಚೆಯಿಂದ ಈಗ ಹೋಗ್ತಾ ಇದ್ದೀವಿ. ಈ ಸೈಡ್ ನಾವು ಫಸ್ಟ್ ಟೈಮ್ ಬರೋದು, ಹಾಗೆ ಎಲ್ಲ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಬರ್ಲಿಲ್ಲ ನಾವು ಈ ಸೈಡ್.
ಗೋಳಿ ಬಜೆ.
ಕಾಫಿ ಗೋಳಿ ಬಜ್ಜಿ.
ನಾವಿಲ್ಲಿ ಬೆಲ್ಲ ಚಾಯ್ ತಗೊಳ್ಳಿಕ್ಕೆ ಬಂದಿದ್ದೀವಿ. ಫಸ್ಟ್ ಇಲ್ಲ ಅಂತ ಹೇಳಿದ್ರು, ಈಗ ಉಂಟಂತ ಹೇಳಿದ್ರು.
ಬೆಲ್ಲಟಿ
100 ರುಪೀಸ್ ಅಂತೆ ನಾಲ್ಕಿಗೆ.
ಚಾಯ್ ಚಾಯ್.
ಇಲ್ಲಿ ಕೋಲ್ಡ್ ಕೋಲ್ಡ್ಗೆ ಬಿಸಿ ಬಿಸಿ ಚಾಯ್ ಒಳ್ಳೇದಾಗ್ತದೆ ಅಲ್ಲ?
ಹಾ, ಕೋಲ್ಡ್ ಇದಲ್ಲ.
ತುಂಬಾ ಕೋಲ್ಡ್ ಉಂಟು.
ಹಾಯ್, ಹೇಗೆ ಆಗ್ತಾ ಉಂಟು?
ಒಳ್ಳೆ ಆಗ್ತದೆ.
ಒಳ್ಳೇದಾಗ್ತಾ ಉಂಟಾ? ಕೋಲ್ಡ್ ಆಗ್ತಿತ್ತಲ್ಲ ನಿನ್ಗೆ?
ತುಂಬಾ.
ತುಂಬಾ ಕೋಲ್ಡ್ ಆಗ್ತದಲ್ಲ? ಹಾ.
ಅಲ್ಲಿ ಬಿಸಿ ಬಿಸಿ ಇತ್ತು. ಇದು ಎಂತದು? ಮಡ್ಕ ಮಡ್ಕ.
ತಂದೂರಿ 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 ಅದು.
ಹಾ.
ಅವನು ನೋಡಿ ಅಲ್ಲಿದ್ದಾನೆ. ಏ ಬೂಂದಾ.
ಯಾ 100 ರೂಪಾಯಿ ಇಲ್ಲ ಯಾ ಕೊರಿಯಾ.
ಹಲೋ.
ಕಪ್ಪು ನಮ್ಗೆನಾ?
ನಮ್ಗೆ ಅದು ನಿಮ್ಗೆ. ಹಾ, ತಗೊಳ್ಳಿ ತಗೊಳ್ಳಿ.
100 ರುಪೀಸ್ ಕೊಟ್ಟಿದ್ದೀವಿ ನಮ್ಗೇನೆ.
ಎಂಜಾಯ್ ಮಾಡು ಕಪ್ಪಲ್ಲಿ, ಆಯ್ತಾ?
ಎಂತ ತಗೊಳ್ಳಿಕ್ಕೆ ಬಂದಿದೆ?
ಕಾಟಿ ರೋಲ್,
ಯಾವ ಕಾಫಿ?
ಚಿಕನ್ ಕಾಟಿ ರೋಲ್,
ಎಷ್ಟು?
ಕೋಲ್ಕತ್ತಾ ಸ್ಪೆಷಲ್.
ಎಷ್ಟು ಒಂದಕ್ಕೆ?
ನಿಮಗೆ ಎಷ್ಟು ಗೊತ್ತಿಲ್ಲ.
ಮೇ ಕೇಳ್ಬೇಕಲ್ಲ. ಇದೆ ಕಾಟಿ ರೋಲ್, ಶಾರ್ಮಾ ತರ ಅಷ್ಟೇ.
60 ಇವನೇ.
ಇದು ಶಾರ್ಮಾ ರೋಲ್ ಅಂತ.
ನಾರ್ಮಲಾ?
ಕಾಟಿ ರೋಲ್ ಶಾರ್ಮಾ ತರ ಅಷ್ಟೇ. ಹೇಗೆ ಉಂಟು?
ಚೆನ್ನಾಗಿದೆ, ಓಕೆ.
ಹಾ.
ಮಯೋ ಇಲ್ಲ, ಸಾಸ್ ಅಲ್ಲ.
ಹೌದು, ಸ್ವಲ್ಪ ಮೈ ಹಾಕಿದ್ದ. ಹಾ.
ಬೆಡ್ ಕಾಫಿ ಮಮಮ್ ಕೆಲೆ, ಕಾಫಿ ಕಾಫಿ ಮಮಮ್ ಕೆಲೆ, ಮಮಮ್ ಕೆಲೋ ಕೆಲ್ಲೋ ಬಾಬು, ಮಮಮ್ ಕೆಲೋ ಕಾಯಶ ಕಾಫಿ ಕೈಯಾಶ.
ಟನನ್ ಟನನ್ ಟನ್ ಟನನ್ ಟನನ್ ಟನ್ ಟನನ್ ಟನನ್ ಟನ್. ಈತೋ ಈತೋ ಕಬಡ್ಡಿ ಇತ್ತು ಕಬಡ್ಡಿ ಇತ್ತು ಕಬಡ್ಡಿ ಇತ್ತು ಕಬಡ್ಡಿ ಇತ್ತು ಕಬಡ್ಡಿ ಇತ್ತು. Good morning.
ತುಕ ಕಸ ಜಾತಾಂಗ ಮಾಮುದು ಹೊಸ ಮನೆ.
ಹೊಸ ಮನೆ, ದೊಡ್ಡ ಮನೆ.
ಚೆನ್ನಾಗಿದೆ.
ಯಾ! ಓ, ಪುಷ್ ಅಪ್ ಪುಲಪ್ಸ್ ನಿಂಗೆ ಆಗ್ತದಾ? ಇದು ಮಾಡು. ಮಂಡೆ ಮಂಡೆ ಮಂಡೆ. ಓ.
ಸೋನಿ ಅವರದ್ದು ಬಿರಿಯಾನಿ ಕಬಾಬ್ ಚೆನ್ನಾಗಿರುತ್ತೆ ಬಿರಿಯಾನಿ.
ಇದು ಬೇರೆ ತರ ಬಿರಿಯಾನಿ.
ಬೇರೆ ತರನ ಇದು?
ದೊನ್ನೆ ಬಿರಿಯಾನಿ.
ಓ, ದೊಣ್ಣೆ ಬಿರಿಯಾನಿ. ವಿನು ಹೇಳ್ತಾ ಇದ್ದ ದೊಣ್ಣೆ ಬಿರಿಯಾನಿ ದೊಣ್ಣೆ ಬಿರಿಯಾನಿ ಅಂತ. ಅದೇ.
ಸ್ವಲ್ಪ ದೊಣ್ಣೆ ಬಿರಿಯಾನಿ ಥರ ಆಗಿಲ್ಲ.
ಅದಕ್ಕೆ ಇದು ಬೇಕಲ್ಲ ದೊಣ್ಣೆ ಬಿರಿಯಾನಿಗೆ. ಎಲೆ ಎಲೆ.
ಎಲೆಗಿತಿ ಕಂಡಿಟೆ ದಿಂಚಿ ತೀನಿ.
ಎಲೆ ಬರಿ ಬಂದು.
ಬಾ.
ಬರಾಯ್ತು.
ಬಾ ಬಾ ಬಾ. ಎಲ್ಲಿ ತಿಂದಾಯ್ತು?
ಇನ್ನೊಮ್ಮೆ ಬಾ, ಕುತ್ಕೋ.